ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಜುಲೈ ನಾಲ್ಕರಂದು ನಾಡು ಉಳಿಸಿ ಸಮಾವೇಶವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಯುಕ್ತ ಹೋರಾಟ ಕರ್ನಾಟಕ ಶಿವಮೊಗ್ಗ ಜಿಲ್ಲೆಯ ಪದಾಧಿಕಾರಿಗಳು ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಶಿವಾನಂದ ಕೊಗ್ವೆ, ರೈತ ಮುಖಂಡ ಮಂಜಪ್ಪ ಹಿರೇನಲ್ಲೂರು, ಪತ್ರಕರ್ತ ರಾಘವೇಂದ್ರ ಮಾತನಾಡಿ, ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಕರ್ನಾಟಕ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಮತ್ತು ಸಮಾನ ಮನಸ್ಕ ಸಂಘಟನೆಗಳ ನೇತೃತ್ವದಲ್ಲಿ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೋರಾಟವನ್ನು ಚನ್ನರಾಯಪಟ್ಟಣದ ರೈತರ ಕೃಷಿ ಭೂಮಿ ಸ್ವಾಧೀನ ಮಾಡಲು ಸರ್ಕಾರದ ರೈತ ವಿರೋಧಿ ನಡೆಯನ್ನು ಖಂಡಿಸಲು ನಡೆಸಲಾಗಿತ್ತು. ಆ ದಿನ ದೇವನಹಳ್ಳಿ ಸಂತೆ ಮೈದಾನದ ಸಮಾವೇಶಕ್ಕೆ ಸೇರಿದ ರಾಜ್ಯಾದ್ಯಂತ ಬಂದಿದ್ದ ರೈತ ಮುಖಂಡರು, ಕಾರ್ಮಿಕ ನಾಯಕರು, ದಲಿತ ನಾಯಕರುಗಳು ಮತ್ತು ಸತ್ಯಾಗ್ರಹಿಗಳನ್ನು ಪೊಲೀಸರು ಅಮಾನುಷವಾಗಿ ಬಂಧಿಸಿ ಕ್ರಿಮಿನಲ್ಗಳನ್ನು ಬಂಧಿಸುವಂತೆ ಜೈಲಿಗೆ ಹಾಕಿದ್ದರು. ಬಿಡುಗಡೆಯಾದ ನಂತರ ಮರುದಿನದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಭೂಮಿ ಹಕ್ಕಿಗಾಗಿ ರೈತರ ಹೋರಾಟ ಮುಂದುವರೆದಿರುತ್ತದೆ. ರೈತ ಸಂಘಟನೆಗಳು, ಕಲಾವಿದರು, ಲೇಖಕರು ರೈತರೊಂದಿಗೆ ರಾಜ್ಯಾದ್ಯಂತ ಈ ಸತ್ಯಾಗ್ರಹಕ್ಕೆ ಸಾಥ್ ನೀಡುತ್ತಿದ್ದು, ಈ ಹೋರಾಟಕ್ಕೆ ಎಲ್ಲ ಸಮಾನ ಮನಸ್ಕ ಸಂಘಟನೆಗಳು, ರೈತರು, ಕಾರ್ಮಿಕರು, ದಲಿತರು ಭಾಗವಹಿಸಲು ಕೋರಿದ್ದಾರೆ. ರೈತ ಮುಖಂಡರಾದ ವಸಂತಕುಮಾರ್, ಸುಂದರ್ ಸಿಂಗ್, ದೇವು ಕಾನ್ಲೆ, ಸತೀಶ್ ಅಂಗಡಿ, ರಮೇಶ್ ಐಗಿನ್ಬೈಲ್, ಶಿಲ್ಪಾ ಈಳಿ, ಬೇಬಿ ಕೆಳಗಿನಗೂಡು ಮುಂತಾದವರಿದ್ದರು.
ಇದು ಶಿವಮೊಗ್ಗ ಜಿಲ್ಲಾ ಘಟಕ. ಯಾಕಂದ್ರೆ ಇದು ಬಹಳಷ್ಟು ರೈತ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು ಸೇರಿ ನಮ್ಮ ಇಡೀ ಕರ್ನಾಟಕದಲ್ಲಿ ಒಂದು ಸಂಯುಕ್ತ ಹೋರಾಟ ಕರ್ನಾಟಕದ ವೇದಿಕೆಯನ್ನು ಮಾಡ್ಕೊಂಡಿದ್ದೀವಿ. ಅದರ ಅಂಗವಾಗಿ ಶಿವಮೊಗ್ಗ ಜಿಲ್ಲೆಯ ಘಟಕದ ವತಿಯಿಂದ ನಾವೀಗ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಇದರಲ್ಲಿ ಉದ್ದೇಶ ಏನಂತಂದರೆ, ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ದೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ರೈತರು ರೈತರ ಕೃಷಿ ಭೂಮಿನ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿನ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಗಾಗಿ ಅಕ್ವಿ ಅಕ್ವೈರ್ ಮಾಡಿದೆ, ಅಂದರೆ ಸ್ವಾಧೀನಪಡಿಸಿಕೊಳ್ಳುವಂಥ ಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ಅಲ್ಲಿಂದ ಕೃಷಿ ಅಲ್ಲಿಯ ಸುಮಾರು ಶೇಕಡ ತೊಂಬತ್ತೈದು ಪರ್ಸೆಂಟ್ ರೈತರು ಅದನ್ನು ವಿರೋಧ ಮಾಡಿದ್ದಾರೆ. ಅವತ್ತಿಂದಲೂ ವಿರೋಧ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಹಗಲು ರಾತ್ರಿ ಅಲ್ಲಿ ಸತ್ಯಾಗ್ರಹನೇ ನಡೆಸ್ತಿದ್ದಾರೆ. ಸ್ವಾಧೀನ ಮಾಡಿಸ್ಕೊಡ್ಬೋದು ಮಾಡಿಕೊಡ್ದು, ನಮ್ಮ ಅನ್ನ ಬೆಳೆಯೋ ಭೂಮಿಯಲ್ಲಿ ನೀವು ಫ್ಯಾಕ್ಟ್ರಿ ಮಾಡೋದಾಗಲಿ ಬಿಲ್ಡಿಂಗ್ ಮಾಡೋದಾಗಲಿ ಇವೆಲ್ಲ ಬೇಡ ನಮಗೆ, ನಾವು ಅದ್ರ ಮೇಲೆ ಬದುಕಿದ್ವಿ ಅಂತೇಳಿ ಅವರು ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಮೂರುವರೆ ವರ್ಷ ಕಳೆದಿದೆ ಈಗ, ಹೆಚ್ಚು ಕಡಿಮೆ ಸಾವಿರದ ಇನ್ನೂರು ಚಿಲ್ಲರೆ ದಿನಗಳಾಗಿದೆ.
ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದನ್ನು ನಿರಾಣಿ ಅವಾಗ ಇಂಡಸ್ಟ್ರಿ ಮಿನಿಸ್ಟ್ರು ಆವಾಗ ಹೋಗಿ ಅದನ್ನು ಪ್ರೋಸೆಸ್ ಮಾಡಿದ್ದಾರೆ. ಅವರು ಮಾಡೋದೇ ಇಲ್ಲ, ನಾವು ವಾಪಸ್ ಕೊಡೋಲ್ಲ, ನೀವು ಎಲ್ಲ ಬಿಡಬೇಕು ಅಂತೇಳಿ ರೈತರಿಗೆಲ್ಲ ಬೆದರಿಕೆ ಹಾಕಿದ್ದಾರೆ. ಆವಾಗ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯ ಇದೇ ಅವರ ಎಲ್ಲ ಪರಿವಾರ ಹೋಗಿ ನಾವು ಅದನ್ನು ನಿಮ್ಮ ಇದನ್ನು ಅಕ್ವಿಷನ್ ಸ್ವಾಧೀನ ಇದನ್ನು ವಾಪಸ್ ಕೊಡ್ತೀವಿ, ನಮ್ಮ ಸರ್ಕಾರ ಬಂದ ಕೂಡಲೇ ನಿಮ್ಮ ರಕ್ಷಣೆ ಮಾಡ್ತೀವಿ, ನಿಮ್ಮ ಜೊತೆಗೆ ನಾವು ಇದ್ದೀವಿ ಅಂತ ಕೂಡ ಧೈರ್ಯ ಹೇಳಿದ್ದಾರೆ. ಪಾಪ ಆ ಧೈರ್ಯದ ಮೇಲೆ ಇವತ್ತು ರೈತರು ಹೋರಾಟನ ಮುಂದುವರಿಸಿದ್ದಾರೆ.
ಏನಂದ್ರೆ ಈಗ ರೌಡಿಗಳು ಅಂತ ಹೇಳ್ತೀವಿ, ಕೆಲವರು ಆರ್ಮಿಡ್ ಲೈಸೆನ್ಸ್ ತಗೊಂಡು ಗುಂಡಿಟ್ಟಲ್ಲ, ಆ ತರ ಕೆ I D B ಮೂಲಕ ಕರ್ನಾಟಕ ಸರ್ಕಾರ ಇವತ್ತು ರೈತರ ಭೂಮಿಯನ್ನು ಕಸಿಯುವಂತ ಕೆಲಸ ಮಾಡ್ತಾ ಇದೆ. ಇದನ್ನ ನಾವೆಲ್ಲ ಸಂಯುಕ್ತ ಹೋರಾಟದವರು ನಾವು ಖಂಡಿಸ್ತೀವಿ. ಮತ್ತು ಅವತ್ತು ಯಾರು ರೈತರ ರೈತರ ಮೇಲೆ, ಕಾರ್ಮಿಕರ ಮೇಲೆ, ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಮಾಡಿದಂತ ಪೊಲೀಸ್ ಅಧಿಕಾರಿಯನ್ನ ತಕ್ಷಣ ಅಮಾನತಲ್ಲಿಡಬೇಕು, ತಕ್ಷಣ ಅಮಾನತಲ್ಲಿಡಬೇಕು ಮತ್ತು ಆ ವ್ಯಕ್ತಿ ಸ್ವ ಕ್ಷಮೆಯಾಚಿಸಬೇಕು ಸಾರ್ವಜನಿಕವಾಗಿ ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ಭಾರಿ ಪ್ರಾಮಾಣಿಕ ವ್ಯಕ್ತಿ, ರೈತರು ಪರನೇ ಇದ್ದಾರೆ. ನಾವು ತಿನ್ನೋದು ವರ್ಷಕ್ಕೆ ಒಂದು ಎರಡು ಸುತ್ತು ಅನ್ನ ತಿಂತಿದ್ವು, ರೈತರನ್ನು ಉಳಿಸ್ಲೇಬೇಕು ಅಂತ ಹೇಳಿ ಭಾರಿ ಬಿಲ್ಡಪ್ ಕೊಟ್ಕೊಂಡು ಈ ದೇಶದ ಚುಕ್ಕಾಣಿನ ಭಾರಿ ದಯಮಾಡಿ ಇವರು ಬಿಜೆಪಿ ಸರ್ಕಾರ ಇರ್ಬೇಕಾದ ಎನರ್ಜಿ ಇವರಿಗೆ ತಮ್ಮ ಪಕ್ಷ ಬಂದಾಗ ಯಾಕಿಲ್ಲ? ಇದು ನಮಗೆ ಸಾಕಷ್ಟು ಪ್ರಶ್ನೆಯನ್ನ ಕುತೂಹಲ ಮೂಡಿಸ್ತೈತಿ. ಭ್ರಷ್ಟಾಚಾರಿನೇ ನಾವು ಅಲ್ಲ ಅಂತ ಹೇಳಿದಾಗ ಯಾವಾಗ್ಲೂ ಧ್ವನಿ ಮಾಡಕ ವ್ಯಕ್ತಿ ಇರ್ಬೇಕು, ಅಧಿಕಾರಕ್ಕೆ ಗಮ್ ಹಚ್ಕೊಂಡ್ ಕುರ್ಚಿ ಮೇಲೆ ಕುತ್ಕೋಬಾರ್ದು. ಈ ದಯಮಾಡಿ ಇವರು ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಏನ್ ಹೇಳಿದ್ರು ಇವರು? ಬಿಜೆಪಿ ಅವರು ಭ್ರಷ್ಟರು, ಲೂಟಿಕೋರರು, ಇವ್ರು ಕೆ ಡಿ ಪಿ ಮುಖಾಂತರ ರೈತರು ಭೂಮಿ ಲೂಟಿ ಹೊಡಿತಾರೆ, ಇವ್ರಿಗೆ ನಾನು ವಿರೋಧ ಮಾಡ್ತೀನಿ, ರೈತರು ಫೇವರ್ ಆಗಿರ್ತೀನಿ, ದಯಮಾಡಿ ಕೊಡಕ್ ಬರಲ್ಲ ಅಂತ ಹೇಳಿ ನಾಲ್ಕು ವರ್ಷ ಎಳೆದಿರೋದೇ ಸಿದ್ದರಾಮಯ್ಯನ ಒಂದು ಆ, ಅಲ್ಲಿ ಅಂಟ್ಕೊಂಡಿರೋದ್ರಿಂದ. ಇವಾಗ ಅವರು ಇದನ್ನ ಎಲ್ಲ ಕೆ ಡಿ ಪಿ ಇದು ಕೆ ಡಿ ಪಿ ಅಲ್ಲ, K
K I D.
ಕೈಗಾರಿಕಾ
ಕೈಗಾರಿಕಾ ಅಭಿವೃದ್ಧಿ ನಿಗಮದ ಮುಖಾಂತರ ರೈತರ ಭೂಮಿ ಲೂಟ ಲೂಟಿ ಹೊಡೆಯಕ್ಕೆ ಒಂದು ಯೋಜನೆ ಮಾಡಿ ಇದು ಬಿಜೆಪಿ ಸರ್ಕಾರ ಮಾಡಿದ್ದು ಅಂತ ಹೇಳಿಕೆಂದು ಇವರು ಅಂತಿಮ ಏನು ಅವರಿಗೆ ಪ್ರೋಸೆಸ್ ಕೊಡ್ಬೇಕು ಆ ತರ ಮಾಡಿ ಈ ಭೂಮಿನ ಲಪ್ಟಾಯಿಸರ ಲಪ್ಟಾಯಿಸಕ್ಕೆ ತಯಾರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಮ್ಮ ಇಡೀ ರಾಜ್ಯಾದ್ಯಂತ ರೈತ ಸಂಘಗಳು ಗೆರವು ಆಗ್ತೈತಿ. ದಯಮಾಡಿ ಇವರು ಅದನ್ನ ರೈತರ ಭೂಮಿ ಬಿಟ್ಕೊಡಲ್ಲ ಅಂದ್ರೆ ರೈತರು ಪ್ರಾಣ ಬೇಕಾದ್ರೂ ಕೊಡಕ್ ರೆಡಿ ಇರ್ತಾರೆ. ಸಿದ್ದರಾಮಯ್ಯಗಾಗಿ ಮಣದು ಈ ರೈತರು ಸುಮ್ಮನೆ ಇರೋದಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ಅವರು ಎಚ್ಚರಿಕೆಯಿಂದ ಗಮನ ಹರಿಸ್ಬೇಕು. ನಾವು ಈ ಹಿಂದೆಲ್ಲ ನೋಡಿವಿ, ನಾವು ಸರ್ಕಾರದ ಲೂಟಿ ಹೊಡಿಲಿ ಈ ರಾಜಕೀಯ ವ್ಯಕ್ತಿಗಳ ಹುನ್ನಾರ. ನಾವು ಸ್ಕೂಲ್ ಮಾಡ್ತೀವಿ ಅಂತ ನೂರ್ ಎಕರೆ ತಗೊಳೋದು, ಹತ್ತು ವರ್ಷದ ಮೇಲೆ ಸ್ಕೂಲು ಅನಾಹುತ ಸ್ಥಿತಿಗೆ ಹೋಗಿ ಸಂಬಳ ಕೊಡಕ್ಕಿಲ್ಲ ಅಂತ ಇಪ್ಪತ್ ಮೂವತ್ತು ಎಕರೆ ಲೇಔಟ್ ಮಾಡಿ ಮಾರದು ಇವ್ರು. ಈ ಬಡ್ಡಿ ಮಕ್ಕಳದ್ದು ವ್ಯವಹಾರಗಳೆಲ್ಲ ನಮಗೇನು ಗೊತ್ತಿಲ್ಲ. ಇವ್ರನ್ನ ದಯಮಾಡಿ ನಮ್ಮ ಸಂಘಟನೆಗಳು, ಎಲ್ಲ ಸಂಘಟನೆಗಳು ರೈತರ ಸಮಸ್ಯೆ ಬಂದಾಗ ಒಟ್ಟಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನೋದಕ್ಕೆ ಇದು ಒಂದು ನಮ್ಮ ಈ ನಾಲ್ಕನೇ ತಾರೀಕು ನಾಡು ಉಳಿಸಿ, ನಾಡು ಉಳಿಸಿ ಅಂದ್ರೆ ಬರೇ ಅಲ್ಲಿಂದ ಒಂದೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ರೈತರನ್ನ ಉಳ್ಸಕ್ಕಾಗಿ ನಮ್ಮ ಪ್ರಯತ್ನ ಮಾಡ್ತೀವ ಅಂತೇಳಿ ಇಷ್ಟ ಹೇಳಿ ನಾನು ಮಾತಾಡಿ.
ದೇವನಹಳ್ಳಿಯ ಹೋರಾಟ ಅಲ್ಲ ಇದು. ಯಾಕಂದ್ರೆ ದೇವನಹಳ್ಳಿಯ ಒಂದು ರೈತರ ಏನು ಒಂದು ಸಾವಿರದ ಏಳ್ನೂರು ಅದು ಸಾಂಕೇತಿಕ. ಇದೇ ರೀತಿ ಕೆ I D B ಮೂಲಕ ಇದುವರೆಗೂ ವಶಪಡಿಸಿದ ಭೂಮಿನಲ್ಲಿ ಫಾರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಉಪಯೋಗಿಸಿಲ್ಲ, ಇನ್ನೂ ಹಾಗೆ ಎಪ್ಪತ್ತು ಪರ್ಸೆಂಟ್ ಇದೆ ಇನ್ನೂ ರಾಜ್ಯಾದ್ಯಂತ. ಈ ಇದಕ್ಕೂ ಕೂಡ ಇತ್ತಲೇ ಹೋರಾಟ ಸ್ಥಳಕ್ಕೆ ಮುಖ್ಯಮಂತ್ರಿಗಳು ಇಲ್ಲಿ ಶಿವಮೊಗ್ಗಕ್ಕೂ ಬಂದಿದ್ರು, ಗೊತ್ತಿರ್ಬೋದು, ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ. ಚುನಾವಣೆಗಿಂತ ಮೊದಲು ಬಂದು ಆಯನೂರಿಂದ ಶಿವಮೊಗ್ಗದಲ್ಲಿ ಪಾದಯಾತ್ರೆ ಹೋದರು. ಇಲ್ಲಿರೋ ಬಗರ್ಹುಕುಂ ಸಮಸ್ಯೆ, ರೈತರ ಸಮಸ್ಯೆ, ಉಳುವಳಿ ರೈತರ ಸಮಸ್ಯೆ ಎಲ್ಲಾ ಜಮೀನು ಬಗೆಹರಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಹೋದ್ರು. ಅಧಿಕಾರಕ್ಕೆ ಬರುವ ಮೊದಲು ಎಲ್ಲಾ ರೈತರು ಅಧಿಕಾರಕ್ಕೆ ತಂದ್ರು. ಇದೇ ರೀತಿ ಅಲ್ಲಿ ಹೋಗು ಇದೇ ರೀತಿ ಅವ್ರು ಆಶ್ವಾಸನೆ ಆಶ್ವಾಸನೆ ಕೊಟ್ಟೆ ಚುನಾವಣೆಗಿಂತ ಗೆದ್ದು ಬಂದಿತ್ತು ಇದೇ ರೈತರಿಗೆ. ಇವತ್ತು ಅದನ್ನೆಲ್ಲ ಸುಳ್ಳಾಗಿಸಿ ಬಿಜೆಪಿಯನ್ನು ಬಿಟ್ಟು ಯಾವ ಸರ್ಕಾರ ಮೀರ್ಸ ಅಷ್ಟು ಮಟ್ಟದಲ್ಲಿ ಭೂಮಿಯನ್ನು ವಶಪಡಿಸ್ತಕ್ಕಂಥದ್ದು ಭೂ.